ಎಲ್ರಿಗೂ ನಮಸ್ಕಾರ, welcome back to our YouTube channel Poorna vlogs. ಇವತ್ತು ಏಯ್ಟೀನ್ತ್ ಅಕ್ಟೋಬರ್, ಅಂದರೆ ಹದಿನೆಂಟನೇ ಅಕ್ಟೋಬರ್. ಇವತ್ತಿನ ದಿನ ಬಂದು ಯಮದೀಪನ ಹಚ್ಚಬೇಕು. ಹಾಗೆ ಯಾಕೆ ಹಚ್ಚಬೇಕು, ಹಾಗೆ ಏನಕ್ಕೆ ಈ ದೀಪದ ವಿಶೇಷತೆ ಏನು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಯಮದೀಪ ಹಚ್ಚಬೇಕಂದ್ರೆ ಹೊರಗಡೆ ಹೊಸ್ತಿಲ ಬಾಗ್ಲದಲ್ಲೇ ಹಚ್ಚಬೇಕು. ಹಾಗಾಗಿ ಹೊಸ್ತಿಲಿಗೆ ಕ್ಲೀನಾಗಿ ನೀರೆಲ್ಲ ಹಾಕಿಬಿಟ್ಟು ತೊಳೆದು, ಹಾಗೆ ಅರಿಶಿಣ ಕುಂಕುಮನ ಹಚ್ ಅರಿಶಿಣನ ಹಚ್ಚಿ ಹೊಸ್ತಿಲಿಗೆ ಸಾ ಹಚ್ಚಿ ಟೂ ಲೇಯರಷ್ಟು ಅರಿಶಿಣನ ಹಚ್ಚಿ, ಹಸಿ ಅರಿಶಿಣ, ಅದಕ್ಕೆ ಹೊಸ್ತಿಲಿಗೆ ಅರಿಶಿಣ ಕುಂಕುಮನ ಹಚ್ಚಿ ಹಾಗೆ ರಂಗೋಲಿನ ಹಾಕ್ ಹಾಕಬೇಕು. ರಂಗೋಲಿನ ಸಿಂಪಲ್ ಆಗಿ ಬಿಟ್ಟಿದ್ದಾದಮೇಲೆ ನಾವು ಯಮದೀಪನ ಹಚ್ಚಲಿಕ್ಕೆ ದೀಪಗಳನ್ನು ತಗೋಬೇಕು. ಅಂದರೆ ನಾಲ್ಕು ಹೊಸ ದೀಪಗಳನ್ನು ತಗೋಬೇಕು. ಹಾಗೆ ಬಳಸಿದ್ದಿದ್ರೆ ಅದು ಹಚ್ಚಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹೊಸದನ್ನೇ ನಾಲ್ಕು ಮಣ್ಣಿನ ದೀಪನ ತಗೊಳ್ಳಿ, ಇಲ್ಲ ಅಂದರೆ ಮನೇಲಿರ್ತಕ್ಕಂಥ ಕಂಚಿನ ದೀಪಗಳು ಇರ್ತಾವಲ್ಲ ಅವನ್ನಾದರೂ ತಗೋಬೋದು. ನಿಮ್ಮ ಶಕ್ತಿ ಅನುಸಾರ ಯಾವುದಾದ್ರೂ ನಾಲ್ಕು ಹೊಸ ದೀಪಗಳನ್ನು ತಗೊಂಡಿಟ್ಕೊಳ್ಳಿ. ಹಾಗೆ ಈ ದೀಪನ ಬಂದ್ಬಿಟ್ಟು ಯಾಕೆ ಹಚ್ಚಬೇಕು ಅಂತಂದರೆ ಮನೇಲಿ ಮನೆಯಲ್ಲಿ ಎಲ್ಲರ ಆರೋಗ್ಯ ಹಾಗೆ ಎಲ್ಲರೂ ದೀರ್ಘಾಯುಷುಗಳಾಗಿರಲಿ ಅಂತ ಹೇಳಿಬಿಟ್ಟು ಈ ದೀಪನ ಹಚ್ತಾರೆ. ಹಾಗೆ ಈ ದೀಪನ ನಾವು ಯಾಕೆ ಹಚ್ಚಬೇಕು ಅಂತಂದರೆ ನಮಗೇನಾದರೂ ಸಾವಿನ ಬಗ್ಗೆ ಭಯ ಇದ್ದರೆ ಭಯನ ದೂರಪಡಿಸ್ಲಿಕ್ಕೆ, ಹಾಗೆ ಫ್ರೀ ಮೆಚ್ಯೂರ್ ಡೆತ್ ಅಂತಾರೆ. ಅಂದರೆ ನಮ್ಮ ಹಣೆ ಬರದಲ್ಲಿ ಬರೆದಿರುತ್ತೆ ಸಾವು ಯಾವಾಗ ಅಂತ ಹೇಳಿ, ಅದನ್ನು ಮುಂದಕ್ಕೆ ಅಥವಾ ಅದರ ಒಳಗಡೆ ಆಗೋಂಥ ನಿರೀಕ್ಷಿತ ಸಾವನ್ನು ಇದು ತಡೆಗಟ್ಟುತ್ತೆ. ಹಾಗಾಗಿ ಈ ದೀಪನ ಹಚ್ಚಬೇಕು. ಹಾಗೆ ಮನೇಲಿರ್ತಕ್ಕಂಥ ಪ್ರತಿಯೊಬ್ಬರ ಆರೋಗ್ಯನ ಸರಿಯಾಗಿರಲಿ, ಚೆನ್ನಾಗಿರಲಿ ಅಂತ ಹೇಳಿ ಈ ದೀಪನ ಹಚ್ಚೋದು. ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಾಗೆ ರಂಗೋಲಿ ಎಲ್ಲ ಬಿಟ್ಟಿದ್ದಾದಮೇಲೆ ಈ ದೀಪನ ಪೂರ್ವಕ್ಕೆ ಮುಖವಾಗಿ ಹಚ್ಚಬೇಕು. ಹಾಗಾಗಿ ಪಕ್ಕದಲ್ಲಿ ಬಲಗಡೆ ಅಂದರೆ ಹೊಸ್ತಿಲ ಬಲಗಡೆ ಈ ರೀತಿಯಾಗಿ ಅಷ್ಟದಳ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೊದಲಿಗೆ ನಾನು ಕಸ ಗುಡಿಸಿ ನೆಲ ಒರೆಸಿದ್ನಲ್ಲ ಹೊಸ್ತಿಲ ಹತ್ರ, ಆದರೆ ಮತ್ತೆ ಇನ್ನೊಂದು ಸಲ ನೀರು ಹಾಕಿಬಿಟ್ಟು ತೊಳ್ಕೊಂಡು ನಾವೆಷ್ಟು ದೀಪನ ಹಚ್ತೀವಲ್ಲ, ಅಂದರೆ ಎಷ್ಟು ದೀಪದ ಅಳತೆ ಇರುತ್ತಲ್ಲ ಅಷ್ಟು ಕ್ಲೀನಾಗಿ ಇನ್ನೊಂದು ಸಲ ನೀರು ಹಾಕಿಬಿಟ್ಟು ತೊಳ್ಕೊಂಡು ಹಾಗೆ ಅರಿಶಿನವನ್ನು ಹಚ್ಚಿಬಿಟ್ಟು ಈ ರೀತಿಯಾಗಿ ರಂಗೋಲಿ ಹಾಕೊಳ್ತಾ ಇದ್ದೀನಿ. ಕುಬೇರ ರಂಗೋಲಿ ಅಂತ ಬರುತ್ತೆ, ಅದನ್ನು ಕೂಡ ಹಾಕೋಬೋದು. ಈ ರೀತಿಯಾಗಿ ಅಷ್ಟದಳ ರಂಗೋಲಿ ಕೂಡ ಹಾಕ್ಬೋದು. ಅಷ್ಟದಳ ರಂಗೋಲಿ ಎಲ್ಲ ಹಾಕಿದಾದ್ಮೇಲೆ ಅರಿಶಿನ ಕುಂಕುಮನ ಹಚ್ಚಿ ಅದ್ರ ಮೇಲೆ ಎಲೆಗಳಿಡಿ ಎರಡು ಎಲೆಗಳನ್ನು ಇಟ್ಬಿಟ್ಟು ಮೊದಲನೇ ದೀಪ ಬಂದ್ಬಿಟ್ಟು ಪೂರ್ವಕ್ಕೆ ಮುಖವಾಗಿರಬೇಕು.
ಮೊದಲನೇ ದೀಪನ ಪೂರ್ವಕ್ಕೆ ಮುಖವಾಗಿಡಬೇಕು. ಇದು ಬಂದು ಯಮನ ಸೂಚಿಸುತ್ತೆ. ಹಾಗೆ ಇನ್ನೊಂದು ದೀಪ ಬಂದು ಚಿತ್ರಗುಪ್ತನ ಸೂಚಿಸುತ್ತೆ. ಚಿತ್ರಗುಪ್ತರು ಬಂದು ಯಮರ ಮಂತ್ರಿಗಳಾಗಿರುತ್ತಾರೆ. ಹಾಗೆ ಈ ಚಿತ್ರಗುಪ್ತರಿಗೆ ಗೊತ್ತು ಎಷ್ಟು ಕರ್ಮನ ಹಾಗೆ ಧರ್ಮನ ನಾವು ಯಾವ ರೀತಿ ಅಳತೆ ಮಾಡಬೇಕು ಅಂತ ಹೇಳಿ ಪ್ರತಿಯೊಂದು ಲೆಕ್ಕ ಬುಕ್ಕಗಳನ್ನು ಈತ ಇಟ್ಕೊಂಡಿರ್ತಾನೆ. ಹಾಗಾಗಿ ಇನ್ನ ಎರಡ ದೀಪ ಬಂದು ಬಿಟ್ಟು ಯಮದೂತರಿಗೆ ಸಂಬಂಧಪಡುತ್ತೆ. ಹಾಗೆ ಈ ನಾಲ್ಕು ದೀಪನ ಈ ರೀತಿಯಾಗಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಈ ಹೂವನ್ನು ಇಡ್ತಾ ಇದ್ದೀನಿ. ಈ ಪೂಜೆನ ಬಂದು ಸಾಯಂಕಾಲ ಐದು ನಲವತ್ತೆಂಟರಿಂದ ಏಳು ಗಂಟೆ ಎರಡು ನಿಮಿಷದ ಒಳಗಡೆನೆ ಮಾಡಬೇಕು. ಹಾಗಾಗಿ ನಾನು ಐದು ಗಂಟೆ ನಲವತ್ತೆರಡು ನಲವತ್ತೆಂಟು ನಿಮಿಷದಿಂದನೇ ಸ್ಟಾರ್ಟ್ ಮಾಡಿದ್ದೆ. ಪೂಜೆ, ಹೊಸ್ತಿಲು ಪೂಜೆ ಆಮೇಲೆ ಈ ರೀತಿಯಾಗಿ ಜೋಡಿಸ್ಕೊಳ್ಳೋದ್ರಲ್ಲಿ ಟೈಮ್ ಕರೆಕ್ಟ್ ಆಗುತ್ತೆ ಅಂತ ಹೇಳಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ದೀಪಗಳನ್ನು ಇಟ್ಬಿಟ್ಟು ಎಣ್ಣೆ ಎಲ್ಲ ಹಾಕಿದ್ನಲ್ಲ, ದೀಪನ ಹಚ್ತಾ ಇದ್ದೀನಿ. ಮನಸ್ಸಲ್ಲಿ ಆರಾಧನೆ ಮಾಡ್ಕೊಳ್ಳಿ. ನಮ್ಮ ಹಾಗೆ ನಮಗೇನಾದರೂ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಅದನ್ನು ದೂರ ಮಾಡಪ್ಪ ದೇವ್ರೆ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ದೀಪ ಹಚ್ಚಿ ಮನೇಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಾವಿನ ಭಯ ದೂರ ಹೋಗಲಿ, ಹಾಗೆ ದೀರ್ಘ ದೀರ್ಘಾಯುಷುಗಳಾಗಿರಲಿ ಎಲ್ಲರೂ ಅಂತ ಹೇಳಿಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಉದ್ದಿನ ಕಡ್ಡಿ ಹಚ್ಚಿ ಬೆಳಗ್ತಾ ಇದ್ದೀನಿ. ಹಾಗೆ ಒಂದು ತೆಂಗಿನಕಾಯಿ ಕೂಡ ತಗೊಂಡಿದ್ದೆ. ತೆಂಗಿನಕಾಯಿ ಕೂಡ ಒದ್ ಒಡೆದ್ಬಿಟ್ಟು ದೇವರಿಗೆ ಅಂದರೆ ದೀಪಾರಾಧನೆ ಮಾಡ್ಕೊಳ್ತಾ ಇದ್ದೀನಿ. ದೀಪಾರಾಧನೆ ಇದು ಬಂದ್ಬಿಟ್ಟು ಏಯ್ಟೀನ್ತ್ ಅಕ್ಟೋಬರ್ ಅಂತ ಹೇಳಿದ್ನಲ್ಲ, ಕೆಲವೊಬ್ಬರಿಗೆ ಆಗಲಿಲ್ಲ ಅಂದರೆ, ಇವತ್ತಿನ ದಿನ ಮಾಡೋಕ್ಕಾಗಲಿಲ್ಲ ಅಂದರೆ ಅಮಾವಾಸ್ಯೆ ದಿನ ಕೂಡ ಮಾಡ್ಬೋದು ಅಂತ ಹೇಳ್ತಾರೆ. ಅದು ಅಷ್ಟೊಂದು ಗೊತ್ತಿಲ್ಲ ನನಗೆ, ಇವತ್ತು ಮಾಡಬೇಕು ಅಂತ ಹೇಳಿದರು, ಹಾಗಾಗಿ ನಾನು ಇವತ್ತೇ ಮಾಡಿದ್ದೀನಿ. ಅಕಸ್ಮಾತಾಗಿ ಏನಾದರೂ ಮಾಡೋಕ್ಕಾಗಲಿಲ್ಲ ಅಂದವರು ಅಮಾವಾಸ್ಯೆ ದಿನ ಕೂಡ ಮಾಡ್ಬೋದು. ಹಾಗೆ ಅಮಾವಾಸ್ಯೆ ದಿನ ನಾನು ಲಕ್ಷ್ಮೀ ಕುಬೇರ ಅಂದರೆ ಲಕ್ಷ್ಮಿಯ ಕೂರಿಸ್ತೀವಿ ಮನೆಯಲ್ಲಿ. ಲಕ್ಷ್ಮೀ ಪೂಜೆದು ವಿಡಿಯೋ ಬರುತ್ತೆ, ಅದನ್ನು ಕೂಡ ನೋಡಿ ವೇಟ್ ಮಾಡಿ. ಹಾಗೆ ಲಕ್ಷ್ಮಿಗೆ ಇಡ್ತಕ್ಕಂಥ ವಸ್ತುಗಳನ್ನು ಯಾವ್ಯಾವ ತಂದು ಇಡ್ತೀನಿ ಅಂತ ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.